नमस्कार प्रजाराज्य கர்ணா न्यूज ಗೆ ಸ್ವಾಗತ ನಾನು ರಾಮಗೌಡ ಪಾಟೇ ಸರ್ಕಾರ ಬರ್ತಿದ್ದಿರೆ ರಾಮಚಂದ್ರ ಅವರು ಕಾಣಿಕೆ ಆದಂತ ಮೈಲೇಜ್ ಅನಿಶ್ಚಿತವಾಗಿ वाढتن ಬಗ್ಗೆ ಎಲ್ಲಾ ವಿಡಿಯೋಗಳನ್ನು ಬಂದಿ ನಾನು ಅದರ ಬಗ್ಗೆ ಚರ್ಚಣೆ ಮಾಡೋದು ನನಗೆ ಬಿಳಿ ಗೊತ್ತಾಯಿತು ಅಮೇಲೆ ಅವನು ಮೇಲೆ ಸಿಸ್ತಿನ ಕ್ರಮ ತಗತೀವಿ ಎಷ್ಟು ಕ್ರಮ ಜರುಗಿಸಲಿ ಎಷ್ಟೇ ಎತ್ತರದ ಅಧಿಕಾರಿ ಕೂಡ ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಅವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಳ್ಳಬೇಕು ಅದನ್ನು ವಿಚಾರಣೆ ಮಾಡಿ ಆಮೇಲೆ ಕ್ರಮ ಜನ ಜನಾರ್ದನ್ ರೆಡ್ಡಿ ಅವರು ಸರ ತಮ್ಮ ಮೇಲೆ ಆರೋಪ ಮಾಡ್ತಾರೆ ಹನ್ನೆರಡು ಜನ ಸಚಿವರು ಮತ್ತು ತಾವು ಸೇರಿ ರಾಜ್ಯವನ್ನು ಲೂಟಿ ಮಾಡ್ತಾ ಇದ್ದೀರಿ ಅಂತ ಪ್ರೆಸ್ಮೆಂಟ್ ಮಾಡಿದ್ದಾರೆ ಸರ್ ಲೂಟಿ ಮಾಡಿ ಜೈಲು ಹೋಗಿದ್ದಾರೆ ವಾಟ್ ನೈಟ್ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಲೂಟಿ ಮಾಡೋದು ಮೇಲೆ ಜೈಲು ಹೋಗಿದ್ದಾರೆ ಮತ್ತೆ ಅವರು ಬಳ್ಳಾರಿಗೆ ಬರಬಾರ್ದು ಅಂತ ಯಾಕೆ ಯಾಕಿದ್ರು ಕಂಡೀಷನ್ ಹಾಕಿದ್ರಲ್ಲ ಸುಪ್ರೀಂ ಕೋರ್ಟ್ ಮುಂದೆ ಈಗಲೂ ಕೇಸ್ ಹೇಳಿದ ಈ ವಿರೋಧ ಪಕ್ಷದವರು ಸುಳ್ಳು ಹೇಳೋದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಸುಳ್ಳು ಆರೋಪಗಳನ್ನು ಮಾಡೋದು ಸುಳ್ಳು ಹೇಳೋ ಜನಗಳನ್ನ ದಾರಿ ತpostಕ್ಕೆ ಅಂತ ಕೆಲಸವನ್ನ ಮಾಡ್ತಕ್ಕಂತ ಈಗ ಅಸೆಂಬ್ಲಿ ಶುರುವಾಗುತ್ತಲ್ಲ 22 ಮಾತಾಡಿ ಸರ್ ಈಗ ಗಡಿ ವಿಚಾರಣೆ ಕೇಸ್ ಸುಪ್ರೀಂ ಕೋರ್ಟ್ ನಲ್ಲಿ ಬರ್ತಾ ಇದೆ ನಾವು ಒಳ್ಳೆ ಲಾಯರಿ ಇಟ್ಕೊಂಡು बिकॉज देयर इज ನೋ ಕೇಸ್ ಮಹಾರಾಷ್ಟ್ರದವರು ಕೇಸ್ ಹಾಕಿಕ್ಕೆ ಅವರಿಗೆ ಯಾವುದೇ ಇಲ್ಲ ಜುರಿಸಕ್ಷನ್ ಮೇಲೆ ನಮ್ಮ ಅಧ್ಯಕ್ಷ ಮೇಲೆ ನಮ್ಮ ತೀರ್ಮಾನ ಆಗಬೇಕು ಲೋಕಸ್ಟ್ಯಾಂಡ್ ಇಂಟೈಟಲ್ ಟು ಫೈಲ್ ಆರ್ ನಾಟ್ ಅನ್ನೋದು ಆಗ್ಬೇಕು ಚುನಾವಣಾ ಆಯೋಗ ಮತದಾರ ಪಟ್ಟಿ ಪರಿಷ್ಕರಣೆಯಲ್ಲಿ ಕರ್ನಾಟಕದಲ್ಲಿ ಮೂರು ಕೋಟಿ ಜನರ ಹೆಸರು ಮ್ಯಾಪ್ ಆಗಿಲ್ಲ ಅಂತ ಕೊಟ್ಟರು ಈಗ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಮಿಸ್ ಆದ್ರೂ ಲಕ್ಷ ವೋಟರ್ಸ್ ಮಿಸ್ ಆಗ್ತಾರೆ ಅದಕ್ಕೆ ಕಾಂಗ್ರೆಸ್ನಿಂದ ನಾವು ಎಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಎಲ್ಲ ಬಿ ಎಲ್ ಎಗಳಿಗೆ ಎಲ್ಲ ಹೇಳಿದ್ದೀವಿ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳು ಈಗ ಎಸ್ ಎಸ್ ಸ್ಪೆಷಲ್ ಇನ್ಸಿಯೇಟಿವ್ ರಿವಿಷನ್ ಅದನ್ನ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾಡಬೇಕು ನಮ್ಮ ಎಲ್ಲ ಮತದಾರರಿಗೆ ನಮ್ಮ ಎಲ್ಲ ರಾಜ ರಾಜ ಚುನಾವಣಾ ಆಯೋಗ ಬೆಳಗಾವಿ ಬಿಬಿಎಂಪಿ ಚುನಾವಣೆಯನ್ನ ಬ್ಯಾಲೆಟ್ ಪೇಪರ್ ಅಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ ಮಾಡೋಣ ನಮ್ದು ನಮ್ದು ಡಿಮ್ಯಾಂಡ್ ಐದು ಅದೇ ಬ್ಯಾಲೆಟ್ ಪೇಪರ್ ಬ್ಯಾಲೆಟ್ ಪೇಪರ್ ಮಾಡಬೇಕು ಮಾಡಬೇಕು ಎಸ್ಐಆರ್ ಕಾಂಗ್ರೆಸ್ ಪೊಲಿಟಿಕಲ್ ಆಗಿ ಮಾಡ್ತದೆ ಪೊಲಿಟಿಕಲ್ ಆಗಿ ವಿರೋಧ ಮಾಡಲ್ಲ ಈಗ ಪಾಲಿಟಿಕ್ಸ್ ಅದರಲ್ಲಿ ಮಾಡಕ್ ಹೋಗಲ್ಲ ಬಟ್ ನಿಜವಾದಂತ ಓಟರ್ ಮತದಾರರು ಇದಾರಲ್ಲ ಅವ್ರು ಯಾರು ಬಿಟ್ಟು ಹೋಗ್ಬಾರ್ದು ಅವರು ಏನು ಕ್ವಶನ್ ರೈಸ್ ಮಾಡಿದ್ದಾರೆ ಅವಕ್ಕೆಲ್ಲ ವಿವರಣೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಾವೆಲ್ಲ ತಯಾರಿ ಮಾಡ್ತೀವಿ